ರಾಜ್ಯದಲ್ಲಿ ನಡೆಯುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಿಲ್ಲೆಯ ಕುಂಬಾರ ಸಮುದಾಯದವರು ಜಾತಿ ಕಾಲಂನಲ್ಲಿ ಕುಂಬಾರ ಎಂದು ನಮೂದಿಸುವಂತೆ ಕುಂಬಾರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರೊಫೆಸರ್ ವಿ ಕೃಷ್ಣಪ್ಪ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದ್ದು, ಕುಂಬಾರ ಜನಾಂಗದಲ್ಲಿ ವಿವಿಧ ಪಂಗಡದವರಿದ್ದಾರೆ. ಸಮೀಕ್ಷೆ ವೇಳೆ ಉಪಜಾತಿ ಕಾಲಂನಲ್ಲಿ ಕೇವಲ ಕುಂಬಾರ ಎಂದು ನಮೂದಿಸಿ ಹಾಗೂ ಕಾಲಂ ನಂಬರ್ 8ರ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸುವಂತೆ ಮನವಿ ಮಾಡಿದರು. ಇಡೀ ರಾಜ್ಯದಲ್ಲಿ ಕುಂಬಾರಿಕೆಯನ್ನು ಒಂದೊಂದು ಹೆಸರಿನಿಂದ ಗುರುತಿಸಲಾಗುತ್ತಿದೆ. ಉಪಜಾತಿಯಲ್ಲಿ ವೀರಶೈವ ಕುಂಬಾರ, ಪ್ರಜಾಪತಿ ಕುಂಬಾರ, ಲಿಂಗಾಯತ ಕುಂಬಾರ ಸೇರಿದಂತೆ ಹಲವು ರೀತಿಯ ಉಪಪಂಗಡಗಳಿವೆ. ಜಿಲ್ಲೆಯ ಕುಂಬಾರ ಜನಾಂಗದವರು ಉಪಜಾತಿ ಕಾಲಂನಲ್ಲಿ ಇದಾವುದನ್ನು ನಮೂದಿಸದೆ ಕೇವಲ ಕುಂಬಾರ ಎಂದು ನಮೂದಿಸಬೇಕು. ಈ ಮೂಲಕ ನಮ್ಮ ಸಮುದಾಯದ ನಿಖರ ಜನಸಂಖ್ಯೆಯ ಅಂಕಿಅಂಶ ಸಿಗಲಿದ್ದು, ಇದರಿಂದ ಒಗ್ಗಟ್ಟು ಪ್ರದರ್ಶನ ಮಾಡಿದಂತಾಗುತ್ತದೆ. ಸರ್ಕಾರಿ ಸವಲತ್ತು ಹಾಗೂ ಮೀಸಲಾತಿ ಪಡೆಯಲು ಅನುಕೂಲವಾಗಲಿದೆ. ಅಲ್ಲದೆ, ಈ ಹಿಂದೆ ಆಯೋಗಗಳು ನಡೆಸಿದ ಜಾತಿ ಗಣತಿಯಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಕುರಿತು ನಿಖರವಾದ ಅಂಕಿಅಂಶ ದೊರೆತಿಲ್ಲ. ಇದರಿಂದಾಗಿ ಜನಾಂಗ ಅತ್ಯಂತ ಹಿಂದುಳಿದ ವರ್ಗದವರಾಗಿ ಉಳಿದುಕೊಂಡಿದ್ದೇವೆ. ಸರ್ಕಾರಿ ಸೌಲಭ್ಯ ಪಡೆಯುವಲ್ಲಿ ವಿಫಲವಾಗಿದ್ದೇವೆ ಎಂದರು. ಆಧುನಿಕತೆ ಬೆಳೆದಂತೆ ಕುಂಬಾರಿಕೆ ಕಸುಬು ಸಂಪೂರ್ಣ ನಶಿಸಿ ಹೋಗುತ್ತಿದೆ. ಒಂದು ಕಾಲದಲ್ಲಿ ಕುಂಬಾರಿಕೆ ಇಡೀ ನಾಗರಿಕತೆಯ ಪ್ರಸಿದ್ಧವಾದ ಕಸುಬಾಗಿತ್ತು. ಆದರೆ ಇಂದಿನ ಸ್ಟೀಲ್, ಪ್ಲಾಸ್ಟಿಕ್ ಸೇರಿದಂತೆ ವಿವಿಧ ಲೋಹಗಳ ಮಾರುಕಟ್ಟೆಯಿಂದ ಕುಂಬಾರಿಕೆ ಮರೆಯಾಗಿದೆ. ಇದರಿಂದ ನಮ್ಮ ಸಮುದಾಯದವರು ಬೇರೆ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿದ್ದು ಜೀವನ ನಿರ್ವಹಣೆ ನಡೆಸುವಂತಾಗಿದೆ. ನಮ್ಮ ಸಮುದಾಯವನ್ನು ಸರ್ಕಾರ ಗುರುತಿಸಲು ಸಂಖ್ಯೆ ಬಲ ಪ್ರದರ್ಶಿಸುವುದು ಅವಶ್ಯಕವಾಗಿದ್ದು, ಆದ್ದರಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕುಂಬಾರ ಜನಾಂಗದವರು ಭಾಗವಹಿಸಿ ಸರಿಯಾದ ಮಾಹಿತಿ ನೀಡುವಂತೆ ಕೋರಿದರು.
ಇವತ್ತು ಈ ಒಂದು ಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ 9ನೇ ಕಾಲಂ ಏನಿದೆ, ಜಾತಿಯ ಕಾಲಮ್ಮು, ಇದರಲ್ಲಿ ಕುಂಬಾರ ಅನ್ನೋ ಒಂದೇ ಹೆಸರನ್ನ ಬಳಸಬೇಕು ಅಂತಕ್ಕಂಥದ್ದು. ಹಿಂದೆಲ್ಲ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ವೀರಶೈವ ಕುಂಬಾರ ಅಥವಾ ಪ್ರಜಾಪತಿ ಅಥವಾ ಕುಲಾಲ, ಹಾಗೆ ಈ ನಾನಾ ಹೆಸರುಗಳು ಒಂದೊಂದು ಇಡೀ ಭಾರತದಲ್ಲಿ ಒಂದೊಂದು ರಾಜ್ಯದಲ್ಲೂ ಕೂಡ ಒಂದೊಂದು ಹೆಸರಿನಿಂದ ಕುಂಬಾರನ್ನ ಕರೀಲಾಗ್ತಾ ಇದೆ. ಈಗ ಎಲ್ಲ ರಾಜ್ಯದವರು ನಮ್ಮ ಜಿಲ್ಲೆಯಲ್ಲೂ ಕೂಡ ಇದ್ದಾರೆ. ಸುಮಾರು ಏನೊಂದು ನಮ್ಮಲ್ಲಿ 60,000 ಜನಸಂಖ್ಯೆ ಇದೆ, ಅಥವಾ ಹಾಸನ ಜಿಲ್ಲೆ, ಹಾಸನ ನಗರದಲ್ಲಿ ಒಂದು 15,000 ಜನಸಂಖ್ಯೆ ಇದೆ. ಇಲ್ಲಿ ಎಲ್ಲ ರೀತಿಯ ಒಂದು ಪಂಗಡಗಳು ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಇಷ್ಟೇನೆ, ನಮ್ಮ ಜನಾಂಗದ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ವಿನಂತಿಸಿಕೊಳ್ಳುವುದೇನೆಂದ್ರೆ, 8ನೇ ಕಾಲಮ್ಮಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಅಂತ ಬರೆಸಬೇಕು. 9ನೇ ಕಾಲಮ್ಮಲ್ಲಿ ಕುಂಬಾರ ಅನ್ನೋದು ಬರೆಸಬೇಕು. ಕುಂಬಾರ ಬೇರೆ ಯಾವ
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ದೊರೆಸ್ವಾಮಿ, ನಿರ್ದೇಶಕ ಸುರೇಶ್ ಪ್ರಜಾಪತಿ, ನಾಗರಾಜ್, ಕೃಷ್ಣ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.